ಭಾನುವಾರ ಸಂಜೆ ಕುಟುಂಬದ ಎಲ್ಲರೂ ಒಂದೇ ಕೋಣೆಯಲ್ಲಿ ಕುಳಿತುಕೊಂಡು ಒಂದೇ ಮನೆಯಲ್ಲಿದ್ದರೂ ಪರಸ್ಪರ ಮಾತನಾಡದೆ ತಮ್ಮ ತಮ್ಮ ಮೊಬೈಲ್ಗಳಲ್ಲಿ ಮುಳುಗಿರುವ ದೃಶ್ಯ ಬಹಳನೇ ಸಾಮಾನ್ಯವಾಗಿದೆ. ಬಂಧುಗಳೇ, ಈಗಿನ ತಂತ್ರಜ್ಞಾನ ಅಭಿವೃದ್ಧಿಯು ಜೀವನವನ್ನು ಸಾಕಷ್ಟು ಸುಲಭಗೊಳಿಸಿದರೂ ಅದೇ ಸಮಯದಲ್ಲಿ ಮಾನವ ಸಂಬಂಧಗಳನ್ನು ಹಾಳು ಮಾಡುತ್ತಿರುವುದು ನಿಜವಲ್ಲವೇ? ಮೊಬೈಲ್, ಸಾಮಾಜಿಕ ಜಾಲತಾಣಗಳು ಮತ್ತು ಡಿಜಿಟಲ್ ವ್ಯವಸ್ಥೆಯು ಇವೆಲ್ಲ ಕಾರಣಗಳಿಂದ ನಮ್ಮ ಮಾನವೀಯ ಸಂಬಂಧಗಳು ದೂರವಾಗುತ್ತಿರುವುದು ತುಂಬ ಆತಂಕದ ವಿಚಾರವಾಗಿದೆ. ಸಂಬಂಧಗಳ ಕುಸಿತಕ್ಕೆ ಮೊಬೈಲ್ಗಳ ಬಹಳ ಒಂದು ಪ್ರಭಾವವಿದೆ. ಮೊಬೈಲ್ ಫೋನ್ಗಳು ನಮ್ಮ ಬದುಕಿನ ಅವಿಭಾಜ್ಯ ಅಂಗವಾಗಿ ಬಿಟ್ಟಿವೆ. ನಮ್ಮ ದಿನಚರಿಯಲ್ಲಿ ಎಷ್ಟು ಹೊತ್ತು ನಾವು ನಮ್ಮ ಕುಟುಂಬದವರೊಡನೆ ನೇರವಾಗಿ ಮಾತನಾಡುವೆವೋ ಎಂಬುದನ್ನು ಯೋಚಿಸಿದರೆ ಆ ಸಮಯ ಕಡಿಮೆಯಾಗುತ್ತಿರುವುದು ಸ್ಪಷ್ಟವಾಗುವುದಂತೂ ನಿಜ. ಬಂಧುಗಳೇ, ತಮಗೆಲ್ರಿಗೂ ಈ ಅನುಭವ ಆಗಿದೆ. ಮೊಬೈಲ್ ಬಳಕೆಯಿಂದ ನಮ್ಮಲ್ಲಿ ಸಾಕಷ್ಟು ಸಂಭಾಷಣೆಯ ಕೊರತೆ ಉಂಟಾಗಿದೆ. ಬಹಳಷ್ಟು ಜನ ಮನೆಯಲ್ಲಿದ್ದರೂ ತಮ್ಮ ಆಪ್ತರೊಂದಿಗೆ ಕಾಲ ಕಳೆಯುವ ಬದಲು ಸಾಮಾಜಿಕ ಜಾಲತಾಣಗಳಲ್ಲಿ ಮಗ್ನರಾಗಿರುವುದನ್ನು ನಾವು ನೀವುಗಳೆಲ್ಲ ನೋಡಿದ್ದೇವೆ, ಅನುಭವಿಸುತ್ತೇವೆ ಮತ್ತು ನಾವು ಅವುಗಳನ್ನು ಸಹಿತ ಅನುಸರಿಸುವವರಲ್ಲಿ ಒಬ್ಬರಾಗಿದ್ದೇವೆ. ಕುಟುಂಬದ ಸದಸ್ಯರು ಒಟ್ಟಿಗೆ ಕುಳಿತರು ಪರಸ್ಪರ ಕನೆಕ್ಟ್ ಆಗುವ ಬದಲು ವೈಯಕ್ತಿಕ ಪರಿಧಿಯಲ್ಲಿ ಮುಳುಗುತ್ತಾರೆ. ಇದು ಆಪ್ತ ಸಂಬಂಧಗಳಲ್ಲಿ ಶೀತಲತೆ ಮೂಡಿಸುತ್ತದೆ ಅಲ್ವೇ? ಮಾತು ಕಡಿಮೆಯಾದ ಪರಿಣಾಮಗಳು. ಮಾತು ನಮ್ಮ ನಡುವಿನ ಸಂಬಂಧಗಳನ್ನು ಬಲಪಡಿಸುವ ಪ್ರಮುಖ ಸಾಧನವಾಗಿರುವುದು ತಮಗೆಲ್ರಿಗೂ ಗೊತ್ತಿದೆ. ಆದರೆ ಮೊಬೈಲ್ ಮತ್ತು ತಂತ್ರಜ್ಞಾನ ಪ್ರಭಾವದಿಂದ ಈ ಸಂಭಾಷಣೆಯ ಕಲೆ ನಶಿಸಿ ಹೋಗಿದೆ. ಇದರಿಂದಾಗಿ ಅನೇಕ ಸಂಬಂಧಗಳು ಹಾಳಾಗುತ್ತಿವೆ, ಹಾಳು ಆಗಿವೆ. ಇದರಿಂದಾಗಿ ನಮ್ಮ ಮನಸ್ಸಿನ ಭಾವನೆಗಳನ್ನು ಮುಕ್ತವಾಗಿ ಹಂಚಿಕೊಳ್ಳದೆ ಹೋದರೆ ಒತ್ತಡ, ದುಃಖ ಮತ್ತು ನಕಾರಾತ್ಮಕ ಚಿಂತನೆಗಳು ಹೆಚ್ಚಾಗುವುದರಲ್ಲಿ ಸಂದೇಹನೇ ಇಲ್ಲ. ತಲೆಮಾರುಗಳ ನಡುವಿನ ಅಂತರವನ್ನು ನೋಡ್ ನಾವು ಗಮನಿಸ್ತೀವಿ ಇಲ್ಲಿ. ಹಿರಿಯರು ಮತ್ತು ಯುವಕರು ಪರಸ್ಪರ ಮಾತನಾಡಲು ಮನೆಯಾಗುತ್ತಿಲ್ಲ. ಹಳೆಯ ಅನುಭವಗಳ ವಿನಿಮಯದ ಅವಕಾಶ ತುಂಬಾನೇ ಕಡಿಮೆಯಾಗಿದೆ. ಯಾರಾದರೂ ಹಿರಿಯರು ಏನಾದರೂ ಹೇಳಲಿಕ್ಕೆ ಬಂದರೆ ಎಂದರೆ ಯುವ ಪೀಳಿಗೆಗೆ ಅದು ಸ್ವಲ್ಪ ಹಾಸ್ಯಾಸ್ಪದವಾಗುತ್ತೆ. ಬಂಧುಗಳೇ, ನಮಗೆ ಹಿರಿಯರ ಮಾರ್ಗದರ್ಶನ ಅವಶ್ಯಕತೆ ಇದೆ. ಅವರು ಅನುಭವಿಸಿದ ಜೀವನದ ಸಂಗತಿಗಳು, ಮೌಲ್ಯಗಳು ಅವರನ್ನ ಅವರಿಂದ ನಾವು ಕೇಳಿ ತಿಳಿದುಕೊಳ್ಬೇಕಾಗಿದೆ.
ನಾವೆಲ್ಲರೂ ನೋಡ್ತೀವಿ, ರಾ ಪ್ರವಾಸವನ್ನು ಮಾಡುವಾಗ ಸೋಷಿಯಲ್ ಮೀಡಿಯಾದ ಪ್ರಭಾವ ಎಷ್ಟೊಂದಿರುತ್ತೆ ಅಂತ. ಅಕ್ಕಪಕ್ಕದಲ್ಲಿ ಕುಳಿತರು ಪರಿಚಯನ್ನ ಮಾಡಿಕೊಳ್ಳದ ಮನಸ್ಥಿತಿಯಲ್ಲಿ ನಾವಿರ್ತೀವಿ. ಅವರು ಅವರ ಮೊಬೈಲಲ್ಲಿ ಬ್ಯುಸಿ ಇರ್ತಾರೆ, ನಾವು ನಮ್ಮ ಮೊಬೈಲಲ್ಲಿ ಬ್ಯುಸಿ ಇರ್ತೀವಿ. ಒಂದು ಕಾಲದಲ್ಲಿ ಪ್ರವಾಸಗಳು ಹೊಸ ಸ್ನೇಹಗಳ ಜಮಾವಣೆಯಾಗಿ ಕುಟುಂಬ ಮತ್ತು ಸ್ನೇಹಿತರ ಸಂಬಂಧ ಬಲಪಡಿಸುವ ಸಂದರ್ಭದಲ್ಲಿ ಇಂದಿನ ಪರಿಸ್ಥಿತಿನೇ ಬೇರೆಯಾಗಿದೆ. ಅಂದಿನ ಕಾಲದಲ್ಲಿ ಸುಮ್ಮನೆ ಹಾಗೆ ಮಾತಿಗೆ ಕೂತ್ಕೊಂಡ್ಬಿಟ್ರೆ ಪರಿಚಯ ಮಾಡಿಕೊಂಡು ಹೊಸ ಸಂಬಂಧಗಳೇ ಅಲ್ಲಿ ಜರುಗ್ತಾ ಇದ್ದವು. ಹೊಸ ಹೊಸ ಹುಡುಗರಿಗೆ ಒಂದು ಕನ್ಯೆಯನ್ನ ಪ್ರಸ್ತಾಪಪಡಿಸೋದು ಅಥವಾ ಒಂದು ಕನ್ಯೆಗೆ ಒಂದು ಹುಡುಗನನ್ನ ಪರಿಚಯ ಮಾಡಿಸೋದು ಅಥವಾ ಯಾವುದೋ ಒಂದು ಸಂಬಂಧವನ್ನ ಕಲ್ಪಿಸುವ ಮಾತುಗಳು ಅಂದಿನ ಕಾಲದಲ್ಲಿ ನಡೀತಾ ಇತ್ತು. ಈಗ ಖಂಡಿತವಾಗಿಯೂ ಎಲ್ಲವೂ ನಿಂತು ಹೋಗಿದೆ. ಬಂಧುಗಳೇ, ಇದಕ್ಕೆಲ್ಲ ಏನಾದರೂ ಪರಿಹಾರ ಇದೆಯಾ? ಹಾಗಾದ್ರೆ ಮುಂದೆ ಇದಕ್ಕೇನಾದರೂ ಮಾರ್ಗಗಳು ಇದೆಯಾ ಅನ್ನೋದನ್ನು ನೋಡೋದಾದ್ರೆ ಈ ಸಮಸ್ಯೆ ಆಳವಾಗಿ ಪರಿಗಣಿಸಬೇಕಾದ ಅಗತ್ಯತೆ ನಮ್ಮೆಲ್ಲರಿಗೂ ಇದೆ. ಸಂಬಂಧಗಳು ಹಾಳಾಗದಂತೆ ಇದನ್ನು ತಡೆಗಟ್ಟಲು ನಾವು, ನೀವು ಎಲ್ಲರೂ ಸೇರಿ ಒಂದು ಕ್ರಮವನ್ನು ಅನುಸರಿಸಬಹುದು. ಮೊದಲನೇದು ಡಿಜಿಟಲ್ ಡಿಟಾಕ್ಸ್. ನಿರ್ದಿಷ್ಟ ಸಮಯದಲ್ಲಿ ಮೊಬೈಲ್ ಬಳಕೆ ತಗ್ಗಿಸುವುದರಿಂದ ನಿಮ್ಮ ಜೀವನದಲ್ಲಿ, ನಮ್ಮ ಜೀವನದಲ್ಲಿ ನೇರ ಸಂಭಾಷಣೆಗೆ ಜಾಗ ಸಿಗುವುದಂತೂ ಖಂಡಿತ. ಅದಕ್ಕಾಗಿ ಒಂದು ಡಿಜಿಟಲ್ ಡಿಟಾಕ್ಸ್ ಅನ್ನ ಮಾಡುವುದು ಅವಶ್ಯಕ. ಹೇಗೆ ನಮ್ಮ ದೇಹದಲ್ಲಿರ್ತಕ್ಕಂತಹ ಕೆಲವು ಕಲ್ಮಶಗಳನ್ನ ಹೊರದೂಡಲು ನಾವು ಡಿಟಾಕ್ಸ್ ಮಾಡಬೇಕಾಗತ್ತೆ ನಮ್ಮ ಬಾಡಿಯನ್ನ. ಹಾಗಾಗಿ ನಮ್ಮ ಈ ಒಂದು ಡಿಜಿಟಲ್ ಮಯದಿಂದ ಕೂಡಿರ್ತಕ್ಕಂಥ ನಮ್ಮ ಜೀವನವನ್ನ ನಾವು ಸಹಿತ ಒಂದು ಡಿಜಿಟಲ್ ಡಿಟಾಕ್ಸ್ ಮಾಡಲು ಮುಂದಾಗೋಣ. ಕುಟುಂಬಕ್ಕೆ ಸ್ವಲ್ಪ ಸಮಯವನ್ನ ಮೀಸಲಿಡಬೇಕು. ವಾರದಲ್ಲಿ ಕನಿಷ್ಠ ಒಂದೆರಡು ದಿನಗಳ ಕಾಲವಾದರೂ ಕುಟುಂಬದೊಂದಿಗೆ ಸಮಯ ಕಳೆಯಬೇಕು. ಒಟ್ಟಿಗೆ ಊಟ, ಪ್ರವಾಸ, ಆಟ, ಆಯಾಸದಲ್ಲಿ ಭಾಗವಹಿಸುವುದು ಸಂಬಂಧಗಳನ್ನು ಗಟ್ಟಿಗೊಳಿಸುತ್ತದೆ ಅಲ್ಲವೇ? ಇದರ ಜೊತೆಗೆ ಬೌದ್ಧಿಕ ಚಿಂತನೆ ಮತ್ತು ಅರಿವು ಮುಖ್ಯವಾಗುತ್ತೆ. ಮೊಬೈಲ್ ನಮ್ಮ ಜೀವನದ ಒಂದು ಭಾಗ ಮಾತ್ರ, ಆದರೆ ಅದು ಸಂಪೂರ್ಣ ಬದುಕಾಗಬಾರದು ಎಂಬ ಅರಿವು ನಮಗೆ ಇರಬೇಕು. ಸೊ ಹೀಗಾಗಿ ನಾವು ಇದರ ಬಗ್ಗೆ ಸ್ವಲ್ಪ ಚಿಂತನೆ ಮಾಡಿ ನಮ್ಮವರ ಜೊತೆಗೆ ಮೊಬೈಲ್ ಬಿಟ್ಟು ಕಾಲ ಕಳೆಯೋಣ. ಮೊಬೈಲ್ ಕಡಿಮೆ, ನೇರ ಸಂಭಾಷಣೆ ಹೆಚ್ಚಿಸುವ ಅಭ್ಯಾಸ, ಸ್ನೇಹಿತರೊಂದಿಗೆ ನೇರವಾಗಿ ಮಾತನಾಡಲು, ಹೊಸ ಜನರನ್ನು ಪರಿಚಯ ಮಾಡಿಕೊಂಡು ಜೀವನವನ್ನ ಶ್ರೀಮಂತಗೊಳಿಸಬಹುದಲ್ಲವೇ?
ಮೊಬೈಲ್ ನಮ್ಮ ಜೀವನದ ಅವಿಭಾಜ್ಯ ಅಂಗವಾಗಿದ್ದರೂ ಅದು ನಮ್ಮ ಕುಟುಂಬ, ಸ್ನೇಹ ಮತ್ತು ಸಾಮಾಜಿಕ ಬದುಕಿಗೆ ದೋಷ ತರಬಾರದು. ನಾವೇ ನಮ್ಮ ಸಂಬಂಧಗಳನ್ನು ಸದೃಢಗೊಳಿಸಲು ಮುಂದಾದರೆ ಹೊಸ ತಂತ್ರಜ್ಞಾನವೂ ಸಹ ನಕಾರಾತ್ಮಕ ಪರಿಣಾಮ ಬೀರುವುದಿಲ್ಲ. ಸಂಭಾಷಣೆ ಹೆಚ್ಚಿಸಿ, ಆಪ್ತ ಸಂಬಂಧಗಳನ್ನು ಪೋಷಿಸಿ, ಹೊಸ ತಲೆಮಾರಿಗೂ ಸಹ ಜೀವನದ ಮಹತ್ವವನ್ನು ಹೇಳಿಕೊಡುವುದರಿಂದ ನಮ್ಮ ಸಂಬಂಧಗಳು ಪುನಃ ಬಲಪಡಬಹುದು. ಬಂಧುಗಳೇ, ಹೀಗಾಗಿ ಸಾಕಷ್ಟು ಸಮಯ ಸಿಕ್ಕಾಗ ಅಕ್ಕಪಕ್ಕದವರು ಯಾರಾದರೂ ಬಂದು ಕುಳಿತುಕೊಂಡ್ರೆ ನಿಮ್ಮ ಪಕ್ಕದಲ್ಲಿ ನಿಮ್ಮ ಮೊಬೈಲನ್ನು ಬದಿಗಿಟ್ಟು ಅವರ ಜೊತೆಗೆ ಸಂಭಾಷಣೆ ಮಾಡುವುದರಲ್ಲಿ ತೊಡಗಿದರೆ ಸಂಬಂಧಗಳು ಬಲಪಡುವುದರಲ್ಲಿ ಸಂದೇಹವಿಲ್ಲ. ಬಂಧುಗಳೇ, ನಾವು ನೀವೆಲ್ಲ ಸೇರಿ ಡಿಜಿಟಲ್ ಡಿಟಾಕ್ಸ್ಗೆ ತೆರಳೋಣ. ಧನ್ಯವಾದಗಳು.